ಬೆಂಗಳೂರಿನ ಪ್ರತಿ ಪ್ರದೇಶಕ್ಕೂ ತನ್ನದೇ ಆದ ಸ್ಮೃತಿಕೋಶವಿದೆ. ಅಂಥ ಚಿತ್ರಗಳನ್ನು ವಿವಿಧ ಕ್ಷೇತ್ರಗಳ ದಿಗ್ಗಜರ ಮೂಲಕ ಮರುಕಳಿಸಿ ಇಂದಿನ ಬೆಂಗಳೂರಿಗೆ ಮುಖಾಮುಖಿಯಾಗಿಸುವ ವಿಶಿಷ್ಟ ಅಂಕಣ ನಾಕಂಡ ಬೆಂಗಳೂರು. ಇದು ಪ್ರಜಾವಾಣಿಯ ಮೆಟ್ರೋ ಪುರವಣಿಯಲ್ಲಿ ಪ್ರತಿ ಸೋಮವಾರ ಪ್ರಕಟವಾಗುತ್ತದೆ. ಈ ವಾರ ಅಂಕಣದ ಅಂಗಳದಲ್ಲಿ ಹಿರಿಯ ನಟ ದತ್ತಣ್ಣ ನಮ್ಮೊಂದಿಗಿದ್ದಾರೆ. ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬಂದು ಕನ್ನಡ ಸಿನಿಲೋಕದಲ್ಲಿ ಎತ್ತರದ ಸಾಧನೆ ಮಾಡಿದವರು ದತ್ತಣ್ಣ. ಅವರ ಬದುಕು ರೂಪಿಸುವಲ್ಲಿ ಬೆಂಗಳೂರಿನ ಪಾತ್ರ ದೊಡ್ಡದು. ಬುಲ್ ಟೆಂಪಲ್ ರಸ್ತೆ, ಲಾಲ್ಬಾಗ್, ವಿಶ್ವೇಶ್ವರಪುರದ ಫುಡ್ ಸ್ಟ್ರೀಟ್, ವಿಶ್ವೇಶ್ವರಯ್ಯ ಎಂಜಿನಿಯರಿಂಗ್ ಕಾಲೇಜಿನ ಸವಿಸವಿ ನೆನಪಿನ ಮೆಲುಕು ಇಲ್ಲಿದೆ.
ರಸ್ತೆ ಇದು. ಮುಂಚಿನಿಂದ ಭಾಳ ವೆಲ್ ಪ್ಲ್ಯಾನ್ಡ್ ವೈಡ್ ರೋಡ್ಸ್, ದೊಡ್ಡ ಫುಟ್ಪಾತ್ಗಳು, ಬಟ್ ಇಂಡಿಪೆಂಡೆಂಟ್ ಮನೆಗಳಿರ್ತಿತ್ತು. ಇವಾಗ ಅವೆಲ್ಲ ಹೋಗಿ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ಸ್ ಬಂದ್ಬಿಟ್ಟಿದೆ. ಆಮೇಲೆ ಇದು ಮರಗಳು ಎಲ್ಲಿ ನೋಡಿದರೂ ಅದ್ಭುತವಾದ ಮರಗಳು ನೋಡಿ. ಇಲ್ಲೇನೋ ಉಳ್ಕೊಂಡಿದೆ ಇನ್ನು ಈಗಲೂ ಕೂಡ.
ಬೆಂಗಳೂರಿನ ಕಾಂಕ್ರೀಟ್ ಜಂಗಲ್ನಲ್ಲಿ ಇದು ಕೂಡ ಒಂದು ಬದಲಾಗ್ತಾ ಇದೆ.
ಇಲ್ಲಿ ನಾವು ಸ್ಟೂಡೆಂಟ್ ಲೀಡರ್ಸ್ ಆಗಿದ್ದಾಗ ಎಲ್ಲ ಸ್ಟೂಡೆಂಟ್ ಲೀಡರ್ಸ್ ಒಂದು ಇನ್ವಿಟೇಷನ್ ಕೊಟ್ಟು ಒಂದು ಫೇಮಸ್ ವರ್ಲ್ಡ್ ಫೇಮಸ್ ಆರ್ಕೆಸ್ಟ್ರಾ ಬಂದಿತ್ತು. ಡ್ಯೂಕ್ ವೆಲ್ಲಿಂಗ್ಟನ್ ಅಂತನೋ ಅದು ಮರ್ತೋಗುತ್ತೆ ನನಗೆ. ಭಾಳ ಫೇಮಸ್ ಆರ್ಕೆಸ್ಟ್ರಾ ಅದು. ನಮಗೆಲ್ಲ ಒಂದು ಫ್ರೀ ಎಂಟ್ರಿ ಕೊಟ್ಟಿದ್ದರು ಸ್ಟೂಡೆಂಟ್ ಲೀಡರ್ಸ್. ಕೊಟ್ಟಿದ್ರು. ಈ ಜಾಗದಲ್ಲೆಲ್ಲ ಅರೇಂಜ್ ಮಾಡಿದ್ದೇವೆ. ಸೊ ಅದೇನು it is in distinct memory. First time ಒಂದು ಒಳ್ಳೆ ಟ್ರಂಪೆಟ್ಟು, ಡ್ರಮ್ಮು ಇವನ್ನೆಲ್ಲ ಕೇಳಿದ್ವಿ. ಅದು ಹೊಸ ಅನುಭವ ಕೂಡ ನಮ್ಗೆ. ಆರ್ಕೆಸ್ಟ್ರಾ ಗಿರ್ಕೆಸ್ಟ್ರಾ ಅಂದರೆ ನಮಗೆ ಗೊತ್ತಾಗ್ತಿರಲಿಲ್ಲ.
ಇಂಪಾರ್ಟೆಂಟ್ ಪ್ಲೇಸಸ್ ಅಂತ ಅಂದರೆ ಲಾಲ್ಬಾಗ್, ಇದು ಯಾವುದು ಕಬ್ಬನ್ ಪಾರ್ಕ್. ಆಮೇಲೆ ಬ್ಯಾಂಗ್ಳೂರು ಸೌತ್ ನೋಡೋಕ್ಕೆ ಅಂತಲೇ ಬರೆದು, ಎಲ್ಲಿ ನೋಡಿದ್ರಲ್ಲಿ ಮರಗಳು, ವಿಶಾಲವಾದ ರಸ್ತೆಗಳು, ವಿಶಾಲವಾದ ಫುಟ್ಪಾತ್ಗಳು. ಇವಾಗ ಫುಟ್ಪಾತ್ ಸಿಗಲ್ಲ ನಮಗೆಲ್ಲೂ ಹೋದರೆ, ಎಲ್ಲ ಆಕ್ಯುಪೈಡ್ ಬೈ ಇವರು ಹಾಕರ್ಸ್. ಆವಾಗ ಆ ರೀತಿ ಓಪನ್ ಆಗಿರೋದು. ಆಮೇಲೆ ಕಾರುಗಳು, ಆಟೋ ರಿಕ್ಷಾಗಳು ಯಾವುದೇ. ಸ್ವಲ್ಪ ಚಾಮರಾಜಪೇಟೆಯಿಂದ ಮುಂದೆ ಹೋದರೆ ಚಾಮರಾಜಪೇಟೆನೇ ಟಾಂಗಾ ಗಾಡಿಗಳು ಸಿಗ್ತದೆ. Thank you. ಇದು ಗತಕಾಲದ ನೆನಪುಗಳ ಮಾತ್ರ, ಇವತ್ತಿನ ನೆನಪುಗಳು ಕೂಡ. ಇದು ಬೆಂಗಳೂರಿನ ಫೇಮಸ್ ಸ್ಟ್ರೀಟ್ ಫುಡ್ ಇದು ಕಾರ್ನರ್. ಈ ಸಣ್ಣ ರಸ್ತೆ ಇಲ್ಲಿಂದ ಸಜ್ಜನ್ ರಾವ್ ಸರ್ಕಲ್ವರೆಗೂ ಐತೆ. ರಾತ್ರಿ 7 ಗಂಟೆ ಆದಮೇಲೆ ಜನ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಆ್ಯಂಡ್ ವೆರಿ ಗುಡ್ ಫುಡ್. ಭಾಳ ಸಾಮಾನ್ಯವಾಗಿ ಭಾಳ ಲೇಟ್ ಆದರೆ ಬೇರೆ ಕಡೆ ಎಲ್ಲ ಊಟ ಗಿಟ ಸಿಗೋದಿಲ್ಲ ಅಂದರೆ ಇಲ್ಲಿ ಬಂದು ಊಟ ಮಾಡ್ತೀವಿ. ಪ್ರಿನ್ಸಿಪಾಲ್ ಸಾಹೇಬ್ರು ಇದ್ದಾರಾ? ನಮಸ್ಕಾರ.
ಚೆನ್ನಾಗಿದ್ದೀರಾ ಸರ್?
ಬನ್ನಿ. Prajavani ಅವರು.
ದತ್ತಾತ್ರೇಯ ಅಲ್ವಾ ನೀವು?
ಹೌದೌದು ಸರ್.
ನಾನು ಲಕ್ಷ್ಮಣ್ ರೆಡ್ಡಿ. ಸಿನಿಮಾದಲ್ಲಿ ನೋಡ್ತಾ ಇದ್ದೆ ನಿಮ್ಮನ್ನ ಆಗಿಂದಾಗೆ.
ಅಯ್ಯೋ
ಬನ್ನಿ, ಕುತ್ಕೊಳ್ಳಿ.
ನೈಸ್. ಯಾವಾಗ ನಾನು ನೀವು ಏವಿ ಏವಿ ಅವನು ವೀರಭದ್ರ ಬಂದ್ಬಿಟ್ರೆ
ವೀರಭದ್ರಪ್ಪ ಹೇಳಿದ್ರು. ಹೋಗಿ ಹೇಳಿ.
ನೋಡಿ ಯಾವ ಥರ ನಿಮಗೆ.
SLR ಅಂದರು, AV ಅಂದರು.
ನೀವು ಸುಮ್ಮನೆ ಲಕ್ಷ್ಮಣ್ ರೆಡ್ಡಿ ಅಂದ್ರೆ ಹೆಂಗೆ?
ಇಲ್ಲ, SLR ಗೊತ್ತಾಗಲ್ಲ. What made to come here?
ಈ ಪ್ರಜಾವಾಣಿಯವರು ಒಂದು ಸಣ್ಣದೊಂದು ಫೋಟೋ ಶೂಟ್ ಬೇಕು ಅಂದರು.
Very good, very good.
ಬಾರಪ್ಪ ನಮ್ಮ ಕಾರ್.
ನಮಗೊಂದು ಚಾನ್ಸ್ ಕೊಡಿ, ಸಿನಿಮಾ ಕೊಡಿಸಿ. Glad to met you.
ನಾವು ಫೆಲಿಸಿಟೇಟೆಡ್ ಸರ್, ಫೆಲಿಸಿಟೇಟ್ ಮಾಡಿದ್ದೀವಿ ನಾವು ಕರೆದು.
ಆಗಿಂದಾಗ ಸಿನಿಮಾದಲ್ಲಿ ನೋಡ್ತಾ ಇರ್ತೇನೆ ಅವ್ರನ್ನ. ಹಾಂ, ಹೌದಾ? Okay, wish you good luck.
Thank you sir, thank you. ಇದಾರ ಯಾರು? ಯಾರಿದು? Same same same.
ಹೋಗಿ sir. 61 sir, this is room number now is 61.
Sorry disturbing you.
ಏನ್ರ ಮಲಗಿಬಿಟ್ಟಿದ್ದೀರಾ?
ಇದೇ ನಾನು ಇಲ್ಲಿ ಮಲಗ್ತಿದ್ದೆ.
ಎಸ್.
ಓಕೆ, ಇಲ್ಲಿ ಆ KV Gopalakrishna ಅಂತ ಒಳ್ಳೆ ಸಿಂಗರ್ ಅವನಿರ್ತಿದ್ದ.
ಲೈಟ್ ಹಾಕಪ್ಪ.
ಇಲ್ಲಿ ನಮ್ಮ MLA ಮಗ T Venkatesha ಮಲಗ್ತಿದ್ದ.
ಮೂರು ಜನ ಇರ್ತಾರೆ ಸರ್.
ಬಳ್ಳಾರಿ ಇಲ್ಲಿ ಮಲಗ್ತಿದ್ದೆ. ನಾನು ನಿಂತಿರುವ ರವೀಂದ್ರ ಕಲಾಕ್ಷೇತ್ರದ ವೇದಿಕೆ ಮೇಲೆ. ಇದು ಕನ್ನಡ ನಾಡಿನ ಒಂದು ಪ್ರಮುಖ ರಂಗಸ್ಥಳ. ಇಲ್ಲಿ ಅನೇಕ ರಂಗಾಸಕ್ತರು ಇಲ್ಲಿ ನಾಟಕಗಳನ್ನು ನೋಡಿ ಸಂತೋಷಪಟ್ಟಿದ್ದಾರೆ, ಮಾಡಿ ಸಂತೋಷಪಟ್ಟಿದ್ದಾರೆ. ಮಾಡ್ತಾ ಮಾಡ್ತಾ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ದಾರೆ. ನಿರ್ದೇಶಕರು, ನಟರು, ಸಂಗೀತಗಾರರು. ಹೀಗೆ ರಂಗಭೂಮಿಗೆ ಇದು ಬಹಳ ಮುಖ್ಯವಾದ ನೆಲೆ.
ದತ್ತಣ್ಣ ನೆನಪಿಸಿಕೊಂಡ ಬೆಂಗಳೂರಿನ ಚಿತ್ರ ಹೇಗಿತ್ತು? ನಿಮ್ಮ ಅನಿಸಿಕೆಗಳನ್ನು ನಮಗೆ ಬರೆದು ಕಳುಹಿಸಿ. ನಮ್ಮ ಇಮೇಲ್ ವಿಳಾಸ metropv@prajavani.co.in.